ಎಲ್ರಿಗೂ ನಮಸ್ಕಾರ. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹ ನಿರ್ಮಿಸುವುದು ಶುಭವೋ ಅಶುಭವೋ? ವಾಸ್ತು ಹೇಳುವುದನ್ನೊಮ್ಮೆ ಕೇಳೋಣ. ವಾಸ್ತು ಪ್ರಕಾರ ಮನೆ ಕಟ್ಟುವಾಗ ಮನೆಯ ಎಲ್ಲ ಕೊಠಡಿಗಳು ವಾಸ್ತು ಪ್ರಕಾರವೇ ಇವೆಯೇ ಎಂಬುದನ್ನು ಮೊದಲು ಖಚಿತಪಡಿಸಿಕೊಳ್ಳಬೇಕು. ಅದರಲ್ಲಿ ಸ್ನಾನಗೃಹವನ್ನು ಯಾವ ದಿಕ್ಕಿನಲ್ಲಿ ನಿರ್ಮಿಸಬೇಕು ಎಂಬುದನ್ನು ಕೂಡ ನೀವು ತಿಳಿದುಕೊಳ್ಳುವುದು ಬಹಳನೇ ಮುಖ್ಯ. ಮನೆ ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ. ಪ್ರೀತಿಯಿಂದ ಕಟ್ಟಿಸಿದ ಮನೆ ಕುಟುಂಬದ ಎಲ್ಲ ಸದಸ್ಯರಿಗೂ ಸಂತೋಷವನ್ನುಂಟು ಮಾಡುತ್ತಿರಬೇಕು. ಅಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿಗೆ ಜಾಗವಿರಕೂಡದು. ಧನಾತ್ಮಕ ಶಕ್ತಿ ಮನೆಯಲ್ಲಿ ತುಂಬಿರುವಂತಿರಬೇಕು. ಆದ್ದರಿಂದ ಸಾಮಾನ್ಯವಾಗಿ ಎಲ್ಲರೂ ವಾಸ್ತು ಪ್ರಕಾರವೇ ಮನೆ ಕಟ್ಟಲು ಮುಂದಾಗುತ್ತಾರೆ. ವಾಸ್ತುಶಾಸ್ತ್ರವನ್ನು ಸರಿಯಾಗಿ ಪಾಲಿಸುವುದರಿಂದ ಮನೆಯಲ್ಲಿ ಇರುವ ಎಲ್ಲ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಮನೆ ಕಟ್ಟುವಾಗ ಮನೆಯ ಪ್ರತಿ ಕೊಠಡಿ, ಮುಂಭಾಗ, ಕಿಟಕಿ ಎಲ್ಲವನ್ನೂ ವಾಸ್ತು ಪ್ರಕಾರವೇ ನಿರ್ಮಿಸಲಾಗುವುದು. ಭಾರವಾದ ವಸ್ತುವನ್ನು ಯಾವ ದಿಕ್ಕಿಗೆ ಇಡಬೇಕು, ಹಾಸಿಗೆ ಯಾವ ದಿಕ್ಕಿಗೆ ಇರಬೇಕು, ಯಾವ ದಿಕ್ಕಿಗೆ ತಲೆಯಿಟ್ಟು ಮಲಗಬೇಕು, ಹೀಗೆ ಪ್ರತಿಯೊಂದು ಪರಿಗಣಿಸಲಾಗುತ್ತದೆ. ಆದರೂ ಕೆಲವು ತಪ್ಪುಗಳು ತಿಳಿದೋ ಅಥವಾ ತಿಳಿದೆಯೋ ಮಾಡಲಾಗುವುದು. ಅದರಿಂದ ವಾಸ್ತುದೋಷ ಉಂಟಾಗುವುದು. ಅವುಗಳನ್ನು ಸರಿಪಡಿಸಿದರೆ ಆ ಸಮಸ್ಯೆಗಳಿಂದ, ಅಂದರೆ ಆ ತೊಂದರೆಗಳಿಂದ ಹೊರಬರಬಹುದು. ಬಹಳಷ್ಟು ಮನೆಗಳಲ್ಲಿ ಎಲ್ಲವೂ ವಾಸ್ತು ಪ್ರಕಾರ ನಿರ್ಮಿಸಿ ಸ್ನಾನಗೃಹವನ್ನು ಮಾತ್ರ ತಮ್ಮ ಮನಸ್ಸಿಗೆ ಬಂದಂತೆಯೋ ಅಥವಾ ಜಾಗವಿದ್ದಲ್ಲೋ ನಿರ್ಮಿಸಲಾಗುತ್ತದೆ. ಅದರಲ್ಲಿ ಮೆಟ್ಟಿಲುಗಳು ಕೆಳಗೆ ಸ್ನಾನಗೃಹ ನಿರ್ಮಿಸುವುದು ಒಂದು. ಹಾಗೆ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವನ್ನು ನಿರ್ಮಿಸುವುದು ಒಳ್ಳೆಯದೋ ಅಥವಾ ಅಲ್ಲವೋ ಎಂಬುದನ್ನು ತಿಳಿಯೋಣ. ವಾಸ್ತು ಪ್ರಕಾರ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿದ್ದರೆ ಒಳ್ಳೆಯದೇ? ಅನೇಕ ಮನೆಗಳಲ್ಲಿ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿರುವುದು. ವಾಸ್ತು ಪ್ರಕಾರ ಮನೆಯಲ್ಲಿ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿರುವುದು ಒಳ್ಳೆಯದೋ ಅಲ್ಲವೋ ಎಂಬ ವಿಷಯಕ್ಕೆ ಬಂದಾಗ, ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವನ್ನು ನಿರ್ಮಿಸುವುದು ತೂಕ ಮತ್ತು ಒತ್ತಡವನ್ನು ಪ್ರತಿನಿಧಿಸುತ್ತದೆ. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿರುವುದು ಎಂದರೆ ನಕಾರಾತ್ಮಕ ಶಕ್ತಿಯನ್ನು ಎದುರಿಸಬೇಕಾಗುತ್ತದೆ. ಇದು ಮನೆಯವರ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದು. ಆರೋಗ್ಯವು ಹದಗೆಡುವ ಸಾಧ್ಯತೆ ಹೆಚ್ಚು. ಅದೇ ರೀತಿ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿದ್ದರೆ ಆರ್ಥಿಕ ಸ್ಥಿರತೆ ಮತ್ತು ಸಂಪತ್ತು ನಷ್ಟವಾಗುವ ಸಾಧ್ಯತೆ ಹೆಚ್ಚು. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿದ್ದರೆ ಆರೋಗ್ಯ ಸಮಸ್ಯೆಗೂ ಕಾರಣವಾಗಬಹುದು ಎಂದು ವಾಸ್ತು ತಜ್ಞರು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿದ್ದರೆ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಕುಟುಂಬ ಸದಸ್ಯರ ನಡುವೆ ತಪ್ಪು ತಿಳುವಳಿಕೆ ಮತ್ತು ಭಿನ್ನಾಭಿಪ್ರಾಯಗಳು ಸಾಧ್ಯತೆ ಹೆಚ್ಚು. ಹಾಗಾದರೆ ಈ ಸಮಸ್ಯೆಗೆ ಪರಿಹಾರವೇನು ಎಂಬುದನ್ನು ನೋಡೋಣ. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹದ ಸಮಸ್ಯೆಗೆ ಪರಿಹಾರ ಏನು?
ಮೆಟ್ಟಿಲುಗಳ ಕೆಳಗೆ ಇರುವ ಸ್ನಾನಗೃಹದಿಂದ ಉಂಟಾಗುವ ಸಮಸ್ಯೆಗಳನ್ನು ತಪ್ಪಿಸಲು ನೀವು ಈ ಪರಿಹಾರವನ್ನು ಪ್ರಯತ್ನಿಸಬಹುದು. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿರುವುದರಿಂದ ಅದು ಕತ್ತಲೆಯಿಂದ ಕೂಡಿರುತ್ತದೆ, ಗಾಳಿಯು ಅಷ್ಟಾಗಿ ಓಡಾಡುವುದಿಲ್ಲ. ಆದ್ದರಿಂದ ಅಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರುವುದು, ಸಕಾರಾತ್ಮಕ ಶಕ್ತಿಯ ಕೊರತೆ ಕಾಣಿಸಬಹುದು. ಆಗ ಅದನ್ನು ಕಾಲಕಾಲಕ್ಕೆ ಸ್ವಚ್ಛವಾಗಿಡಬೇಕು ಹಾಗೂ ಸ್ನಾನಗೃಹದಲ್ಲಿ ಶುದ್ಧ ಗಾಳಿಯಾಡುವಂತೆ ನೋಡಿಕೊಳ್ಳಬೇಕು. ಮೆಟ್ಟಿಲುಗಳ ಕೆಳಗೆ ಸ್ನಾನಗೃಹವಿದ್ದರೆ ಅದಕ್ಕೆ ತಿಳಿ ಬಣ್ಣದ ಪೇಂಟ್ ಮಾಡಿಸುವುದು ಉತ್ತಮ. ಅದು ನಕಾರಾತ್ಮಕ ಪರಿಣಾಮಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಸ್ನಾನಗೃಹದ ಕಿಟಕಿಯ ಬಳಿ ಅಥವಾ ಸ್ನಾನಗೃಹದ ಹೊರಗೆ ಅಶೋಕ ಗಿಡವನ್ನು ನೆಡುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಸಹಾಯವಾಗುತ್ತದೆ. ಈ ಸಣ್ಣ ಪರಿಹಾರವು ನಿಮ್ಮ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುವುದು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.